ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಕುಪ್ಪಯ್ಯನ ಅಂಗಡಿ ಹೋಟ್ಲಿಗೆ ಅಂದು ಬಂದಿದೆ. ಅದು ಹೊಟ್ಟೆಲ್ಲ ಹಸಿತಿತ್ತ, ಹಾಗೆ ಅಂದಿಗೆ ಕುಪ್ಪಯ್ಯಣ್ಣ ಯಾವ ರೀತಿ ಬನ್ಸ್ ಮಾಡ್ತಾರೆ, ವಾಡಿ ಮಾಡ್ತದೆ ಕಂಡ್ಕೊಂಡಪ್ಪ. ಬನ್ನಿ ಸ್ನೇಹಿತರೆ, ಈ ಕಡೆ ನಮ್ಮ ಕುಪ್ಪಣ್ಣ ಕಣಿ ಇದ್ರೆ ವಾಲಿನೂ ರೆಡಿ ಇತ್ತ, ಕುಪ್ಪಣ್ಣ ರೆಡಿ ಇದ್ರ.
ನವರಾತ್ರಿಗೆ ತೇಜಿ ಅಸಲ.
ಕುಪ್ಪಣ್ಣ ಬನ್ಸ್ ಮಾಡ್ತಿದ್ರಿ ಈಗ ಹೋಟ್ಲಿಗೆ. ಬನ್ಸ್ ಬಿಟ್ಟಿರ ಹಂಗೆ ಇಲ್ಲಿ ಕಣಿ ವಡಿನೂ ರೆಡಿ ಇತ್ತ, ನಾಲ್ಕು ವಡಿ ಇತ್ತ. ಹಂಗೆ ಪಕ್ಕದಾಗೆ ಹಾರ್ಲಿಕ್ಸಿಗೂ ಒಂದು ಪಾತ್ರೆ ಇಟ್ಟಿರ್ ಕಣಿ, ಹಾರ್ಲಿಕ್ಸ್ ಹಾರ್ಲಿಕ್ಸಿಗೆ
ನಿಮ್ ತಮ್ಮ ತ ಅಂತ ತಮ್ಮನ ಯಾರ ಮಗ? ಹಾ ಮಗ. ಹಾ ಮೆಸೇಜ್ ಕೊಡು, ಒಳ್ಳೆ ಇದೆ.
ಕುಪ್ಪಣ್ಣ ಗಾಡಿ ಪ್ಯೂರ್ ಹಾಲು, ಪ್ಯೂರ್ ಹಾಲ ನಮ್ಮ ಕುಪ್ಪಣ್ಣ ಹಾಕೋದು ಕಣಿ.
ನಾನು ಬರ್ತೇನೆ, ಬೆನ್ನಿ ಬೆನ್ನಿ ಬರ್ತೇನೆ.
ಯಾರಿಗುಂಟು ಯಾರಿಗಿಲ್ಲ ಈ ರುಚಿ ಕಾಣಿ ನಮ್ಮ ಕುಪ್ಪಣ್ಣಂದು. ಒಳ್ಳೆ ಬನ್ಸ್ ಮಾಡ್ತಾರೆ ಕಣಿ, ದೊಡ್ಡ ಸೈಜ್ ಬನ್ಸ್. ಹಾಂ, ಒಂದೆರಡು ಬನ್ಸ್ ರೆಡಿ ಆಯ್ತಪ್ಪ ನನಗೆ. ನಂಗೆಲ್ಲ ಕುಪ್ಪಣ್ಣ?
ಹ್ಮ್ ಹೌದು.
ಹಾಂ ಹಾಂ ಆಯ್ತು ಆಯ್ತು.
ನೋಡು, ಹೊರಗೆ ಕೊಡ್ತೆ.
ಹಾರ್ಲಿಕ್ಸ್ ಹಾರ್ಲಿಕ್ಸ್ ಆಸ್ ಕಮಾನ್ ಹಾಲು ಹಾಕಿರ, ಈಗ ಸಕ್ಕರೆನೂ ಹಾಕ್ತಾರ. ಹಾಗೆ ನೆಕ್ಸ್ಟ್ ಹಾರ್ಲಿಕ್ಸ್ ಪುಡಿ ತಂದು ಹಾಕ್ತಾರೆ ನಮ್ಮ ಕುಪ್ಪಣ್ಣ. ಕುಪ್ಪಣ್ಣ ಕುಪ್ಪಣ್ಣ ಅಂತ ಹೇಳುದು ಅವರು ನಮ್ಕಿಂತ ಹಿರಿಯರು, ನಮ್ಮ ಅಪ್ಪನ ಕಾಲದವ್ರು. ಅದು ಹೇಳಿ ಹೇಳಿ ಕುಪ್ಪಣ್ಣನೇ ಆಯ್ತು. ಅದವ ಹಾಂ ಕುಪ್ಪಣ್ಣಲ್ಲ, ಕುಪ್ಪಯ್ಯ ಅಜ್ಜ ನಮಗೆ. ನಮ್ಮ ಈ ಹೋಟ್ಲಿಗೆ ಬೆಳಿಗ್ಗೆ ಯಾವುದು ಪಲಾವ್, ಶೀರಾ, ಉಪ್ಪಿಟ್ಟು, ಬನ್ಸ್, ಬನ್ಸ್ ಈಗ ಸಂಜೆ ಆಯ್ತು. ಮತ್ತು ವಟಾಣಿ ಎಲ್ಲ ಮಾಡ್ತಾರೆ ಬೆಳಿಗ್ಗೆ. ಇಡ್ಲಿ ಎಲ್ಲ, ಇಡ್ಲಿ ಸಾಂಬಾರು ಎಲ್ಲ ಸಿಗುತ್ತೆ ನಮ್ಮ ಕುಪ್ಪಣ್ಣ ಹೋಟ್ಲಾಗೆ. ಮತ್ತು ಈ ರುಚಿ ಸವಿಬೇಕಂದ್ರೆ ನಮ್ಮ ಕುಪ್ಪಣ್ಣ ಹೋಟ್ಲಿಗೆ ಬರ್ಕ. ಎಲ್ಲ ಬನ್ನಿ, ವ್ಯಾಪಾರ ಮಾಡ್ಕೊಂಡು ಹೋಗ್ರಿ.
ಈ ತಕೋ.
ಕುಪ್ಪಣ್ಣ ಖುಷಿ ಖುಷಿಯಾಗಿದ್ರು ಕುಪ್ಪಣ್ಣ, ಅವ್ನು ಮುಗ್ದಾಗ ಖುಷಿ ಕಾಮದೇ ನಮ್ಗೆ ಒಂಥರ ಖುಷಿ. ಸ್ನೇಹಿತರೆ, ನಮ್ಮ ಬನ್ಸುಟ್ಟಿಗೆ ಹಾರ್ಲಿಕ್ಸ್ ರೆಡಿ ಇತ್ತ. ಈಗ ನಾವು ತಿಂಬುದೊಂದು ಬಾಕಿ ಇತ್ತು ಈಗ. ಮತ್ತು ಆರ್ಡ್ರೆಲ್ಲ ಇತ್ತೇನು, ಕುಪ್ಪಣ್ಣೆಲ್ಲ ಬನ್ಸಿಗೆಲ್ಲ ರೆಡಿ ಮಾಡ್ತಿದ್ರ
ಉಪಯೋಗ ಮಾಡೋದು ವಿಡಿಯೋ ಮಾಡ.
ಕಣಿ.
ಎರಡು ಬನ್ಸ್ ಕೊಡೆ.
ಟೇಸ್ಟ್ ಕಣಿ ಹೆಂಗಿತ್ತು ಕಣಿ ಬನ್ಸ, ಒಳ್ಳೆ ಟೇಸ್ಟ್ ಇತ್ತು.
ಕುಪ್ಪೇಜ್ ಎರಡು ಬನ್ಸ.
ಏನು ಒಳ್ಳೆ ಆರ್ಡ್ರ್ ಇತ್ತಲ್ಲ ಕುಪ್ಪಯ್ಯ ಅಜ್ಜಿಂದಲ್ಲ.
ಮೂವತ್ತು ವರ್ಷ ಆಯ್ತು ಅದೇ ಮಾಡ್ದೆ, ಅದೇ ಓಡೋದೇ ಬಂತು.
ಹ್ಞೂ ಹ್ಞೂ ಮೂವತ್ತು ವರ್ಷದಿಂದ ಅಂಗಡಿ ಮಾಡ್ಕೊಂಡು ಹೋಟ್ಲು ಮಾಡ್ಕೊಂಡು ಬಂದಿರ.
ಹಾ, ಅದ ಕುಪ್ಪೆ ವಡ ಬನ್ಸ್ ತಿಂದೆ ದಪ್ಪ ಅದ ಅವನ್ ತೋರ್ಸ ತೋರ್ಸ್ಬೇಕು.
ಮಕ್ಕಳು ಮಕ್ಕಳು ಸಮ ತಮಾಷೆ ಮಾಡ್ತಾರೆ ಸ್ನೇಹಿತರೆ.
ನಾನು ಅದೇ ಹೇಳ್ಬೋದಲ್ಲ ಓಡ ಯಾವ.
ಎಪ್ಪತ್ನಾಲ್ಕನೇ ಇಸ್ವಿಂದ ಇತ್ತಂತೆ.
ಹ್ಞೂ ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಇತ್ತಂತೆ ನಮ್ಮ ಕುಪ್ಪಣ್ಣ ಹೋಟ್ಲು.
ಹತ್ತು ಪೈಸೆ ದೋಸೆ ನಾಲ್ಕಣೆ ಚಾ ತಿಂದ ಇತ್ತಂತೆ.
ಅವ್ರು ಹೇಳ್ತಾರೆ ಹತ್ತು ಪೈಸೆ ದೋಸೆ ನಾಲ್ಕಣೆ, ಹಾಂ ನಾಲ್ಕಣೆ ಚಾಯಿಂದ ಇತ್ತಮ್ರು ಸ್ಟಾರ್ಟ್ ಮಾಡಿದ್ರಮ್ರು.
ನೀ ಮಾತಾಡ್ತ, ನೀನೇ ಮಾತಾಡ್ತಾ. ಏಯ್, ಹಂಗಲ್ಲ, ಅವನೇ ಮಾತಾಡ್ತ, ಅವನೇ ಮಾತಾಡ್ದ, ನೀನೇ ಮಾತಾಡ್ತ.
ಹತ್ತು ಪೈಸೆ ದೋಸೆ ನಾಲ್ಕಣೆ
ಎಷ್ಟಾಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರದಲ್ಲ ಕುಪ್ಪಣ್ಣ?
ಎಪ್ಪತ್ನಾಲ್ಕು.
ಹಾಂ, ಎಪ್ಪತ್ನಾಲ್ಕರ ಸ್ಟಾರ್ಟ್ ಅದು. ಹ್ಞೂ ಒಳ್ಳೆ ಇತ್ತ ಹಾರ್ಲಿಕ್ಸ್ ಕುಪ್ಪಣ್ಣ, ಹಾರ್ಲಿಕ್ಸ್ ಒಳ್ಳೆ ಆಯ್ತಾ?
ಹಾ.
ಅದೇ ಎರಡು ಬನ್ಸ.
ಹಾಂ ಕಾಣು. ಆರ್ಡ್ರ್ ಸಿಕ್ಕಾಪಟ್ಟೆ ಇತ್ತು ಕಣೆ. ನಮ್ಮ ಸಣ್ಣ ಹೋಟ್ಲ್ ಇದೆ. ಆರ್ಡ್ರ್ ಅದು ಸ್ವಲ್ಪ ಒಂದು ಪ್ಲೇಟಲ್ಲಿ ಖಾಲಿ ಮಾಡ್ಕೊಂಡು ಮತ್ತೆ ಪುನಃ ಕೂತ್ಕೊಂಡಿದ್ದ, ಇನ್ನೊಂದು ಪ್ಲೇಟಿಗೆ ಖಾಲಿ ಮಾಡ್ಕೊಂಡಿಕ್ಕೆ. ಎರಡು ಬನ್ಸ್ ಖಾಲಿ ಅಯ್ಯ, ಮತ್ತಿನ್ನೆರಡು ಬನ್ಸ್ ಹಾಕಿದೆ. ರುಚಿ ಒಳ್ಳೆ ಇತ್ತು ನಮ್ಮ ಕುಪ್ಪಣ್ಣಂದು ಕಣೆ.